ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಮಂಗಳವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ನಾನು ಸಿಂಪಲಾಗಿ ಒಂದು ಬ್ರೆಡ್ ಪಲಾವ್ನ ಮಾಡ್ಕೊಂಡಿದ್ದೆ. ಅದ್ರ ರೆಸಿಪಿ ಕೂಡ ಇದರಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತು ಜಿಯೋ ಫೈಬರ್ ಅವ್ರು ಬಂದಿದ್ದರು. ನಾವು ನಮ್ಮ ಮನೆಗೆ ಒಂದು ಹೊಸದಾಗಿ ಒಂದು wifi ಕನೆಕ್ಷನ್ನ ತೊಗೊಂಡಿದ್ದೀವಿ. ಅದ್ರ ಬಗ್ಗೆ ಇಂಫಾರ್ಮೇಷನ್ ಕೂಡ ಇದರಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವೀಡಿಯೋ ನಿಮಗೆ ಇನ್ನೂ ಸ್ವಲ್ಪನಾದ್ರು ಲೈಕ್ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮೊದಲು ನಾನು ಬೆಳಗ್ಗೆ ಒಂದು ಸಿಂಪಲ್ ಆಗಿರೋ ರಂಗೋಲಿ ಡಿಸೈನ್ನ ಹಾಕಿದ್ದೆ. ಮೊದಲಿಗೆ ಅದನ್ನು ನೋಡ್ಕೊಂಬಂದ್ಬಿಡೋಣ.
ನಾನು ಹೊರಗಿನ ಎಲ್ಲ ಕೆಲಸಗಳನ್ನು ಮಾಡಿದ ಮೇಲೇ ನಾನು ಫಸ್ಟ್ ಅಡುಗೆ ಮನೆಗೆ ಬರೋದು. ಆಮೇಲಿಂದ ಏಕೆಂದರೆ ಅಡುಗೆ ಮನೆಗೆ ಬಂದಮೇಲೆ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಎಲ್ಲನೂ ಕಸ ಗುಡಿಸಿ, ರಂಗೋಲಿ ಹಾಕಿ, ಹೊರಗಡೆ ನೀರು ಹಾಕಿ ಎಲ್ಲನೂ ಆದಮೇಲೆ ಆಮೇಲಿಂದ ನಾನು ಅಡುಗೆ ಮನೆ ಕಡೆ ಬರ್ತೀನಿ. ಏಕೆ ಅಂತಂದರೆ ಒಂದ್ಸಲ ಅಡುಗೆ ಮನೆಗೆ ಬಂದಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೊಳೋದು ಮತ್ತು ತಿಂಡಿ ಮಾಡೋದು ಎಲ್ಲನೂ ಇರುತ್ತೆ. ಅದಕ್ಕೇ ಅಡುಗೆ ಮನೆಗೆ ಬಂದಮೇಲೆ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕೇ ಎಲ್ಲ ಕೆಲಸ ಮುಗಿಸಿನೇ ಒಂದೇ ಸಲ ನಾನು ಅಡುಗೆ ಮನೆಗೆ ಬರ್ತೀನಿ. ನಿನ್ನೆ ನೈಟ್ ನಾವು ನಮ್ಮ ಅಮ್ಮನ ಮನೆ ಹತ್ರ ಹೋಗಿದ್ವಿ. ಆವಾಗ ಸ್ವಲ್ಪ ತರಕಾರಿನ ತಂದಿದ್ದೆ. ಅದಕ್ಕೆ ಸ್ವಲ್ಪ ಲೇಟಾಗಿತ್ತಲ್ಲ ರಾತ್ರಿ ಬಂದಿದ್ದು ಅಂತ ಹೇಳಿ ಹಾಗೆ ಇಟ್ಟಿದ್ದೆ. ಅದಕ್ಕೆ ಇವಾಗ ಬೆಳಗ್ಗೆ ಅದನ್ನು ಎದ್ದು ನಾನು ಎಲ್ಲನೂ ಒಂದು ಕಡೆ ಒಂದು ಬೌಲಿಗೆ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಒಂದು ಬ್ರೆಡ್ ಪಲಾವ್ನ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನೈಟನ್ನೇ ಕಾಳು ಮತ್ತು ಬಟಾಣಿ ನೆನೆಸಿಟ್ಕೊಂಡ್ಬಿಟ್ಟಿದ್ದೆ. ಒಂದು ಸಲ ಏನಾಗುತ್ತೆ ಅಂದರೆ ಹಸಿ ಬಟಾಣಿ ಸಿಕ್ಕಿದ್ರೆ ಹಸಿ ಬಟಾಣಿನೇ ಹಾಕಿರ್ತೀನಿ, ಇಲ್ಲ ಅಂತ ಹೇಳಿದ್ರೆ ರಾತ್ರಿ ಒಣ ಬಟಾಣಿ ನೆನೆಸಿ ಬೆಳಗ್ಗೆ ಪಲಾವ್ಗೆ ಹಾಕಿರ್ತೀನಿ. ಹಾಗೆ ಚಕ್ಕೆ ಮತ್ತು ಲವಂಗ ಕೂಡ ಖಾಲಿಯಾಗಿತ್ತು. ಅದನ್ನು ಕೂಡ ರಾತ್ರಿ ನೈಟ್ ಹೋಗಿದ್ದಲ್ಲ ಅಮ್ಮನ ಮನೆಗೆ, ಅಲ್ಲೇ ಕೂಡ ತಂದಿದ್ದೆ. ಅದನ್ನು ಕೂಡ ಈ ಥರ ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊತಿದ್ದೀನಿ. ಎಲ್ಲನೂ ಒಂದೊಂದು ಸಪ್ರೇಟ್ ಸಪ್ರೇಟ್ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಅಂತಂದರೆ ಈಸಿಲಿ ನಾವು ಅಡುಗೆ ಮಾಡ್ಬೇಕಾದ್ರೆ ಈಸಿಲಿ ಸಿಗುತ್ತೆ. ಇಲ್ಲ ಅಂತಂದರೆ ಎಲ್ಲನೂ ಮಿಕ್ಸ್ ಆಗೋಗಿದ್ರೆ ಕಷ್ಟ ಆಗುತ್ತೆ ಹುಡಿಕೊಂಡು ಅಡುಗೆಗೆ ಹಾಕ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈ ಬಾಟ್ಲ್ ನೋಡ್ತಿದ್ದೀರಲ್ಲ, ಇದು ನನಗೆ ಮೀಶೋದಿಂದ ನಾನು ಪರ್ಚೇಸ್ ಮಾಡಿದ್ದಿದ್ದು. ಆಯಿಲ್ ಬಾಟಲ್ ಬಂದಿದ್ವು, ಅದ್ರ ಜೊತೆಗೆ ಫ್ರೀಯಾಗಿ ಇದೇ ಥರದ್ದು 6 ಬಾಟಲ್ನ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಚಕ್ಕೆ, ಲವಂಗ, ಮಸಾಲೆ ಐಟಮ್ಸ್ನ ಹಾಕಿ ಇಟ್ಕೊಂಡಿದ್ದೀನಿ. ಕ್ವಾಲಿಟಿ ಮಾತ್ರ ತುಂಬಾ ತುಂಬ ಚೆನ್ನಾಗಿ, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಅದಕ್ಕೇ ಮಸಾಲೆ ಐಟಮ್ ಬೇಗ ಕೈಗೆ ಸಿಗಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಮಸಾಲೆನ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ. ನೈಟು ಜೀರಿಗೆ ಕೂಡ ತಂದಿದ್ದೆ. ಜೀರಿಗೆ ನಮ್ಮನೇಲಿ ಸ್ವಲ್ಪ ಜಾಸ್ತಿನೇ ಬಳಸ್ತೀವಿ, ಏಕೆಂದರೆ ಗ್ಯಾಸ್ಟ್ರಿಕ್ ಇಶ್ಯೂ ಇತ್ತು ಅಂತಂದರೂ ಜೀರಿಗೆ ಅಂದರೆ ತುಂಬ ಬೆಸ್ಟ್ ಸೊಲ್ಯೂಷನ್ ಮತ್ತು ವೆಯ್ಟ್ ಲಾಸಿಗೂ ಕೂಡ ತುಂಬ ಬೆಸ್ಟ್ ಆಗಿರುತ್ತೆ. ಮಾರ್ನಿಂಗ್ ಏನಾನ ನೀರಿಗೆ ನೀವು ಜೀರಿಗೆ ಹಾಕ್ಕೊಂಡು ಕುಡಿದ್ರಿ ಅಂತಂದರೆ ಡೈಜೆಷನ್ ಇಶ್ಯೂಸ್ ಇದ್ದರೂ ತುಂಬ ಬೇಗನೆ ಕ್ಲಿಯರ್ ಆಗುತ್ತೆ. ಮತ್ತು ಹೊಟ್ಟೆ ಏನಾನ ಪೇಯ್ನ್ ಇತ್ತು, ಏನಾನ ನೋಯ್ತಿತ್ತು ಅಂತಂದರೆ ಒಂದು ಜೀರಿಗೆ ಹಾಕ್ಕೊಂಡು ನೀರಲ್ಲಿ ಜೀರಿಗೆ ಹಾಕ್ಕೊಂಡು ಕುದಿಸ್ಕೊಂಡು ಕುಡಿದ್ರೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೈಟ್ ನಾನು ಬೆಳಗ್ಗೆ ಸಾಂಬಾರಿಗೆ ಅಂತ ಹೇಳಿಬಿಟ್ಟು ತೊಗರಿ ಕಾಳನ್ನ ನೆನೆ ಹಾಕಿದ್ದೆ, ಅದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ರಾತ್ರಿ ಬಟಾಣಿ ಕೂಡ ನೆನೆಸಿಟ್ಕೊಂಡಿದ್ದೆ ಪಲಾವ್ಗೆ ಅಂತ ಹೇಳ್ಬಿಟ್ಟು, ಅದನ್ನು ಕೂಡ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಕಾಳುಗಳಲ್ಲಿ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಅಂದರೆ ಕಲ್ಲಾಗಲಿ ಮಣ್ಣಾಗಲಿ ಸೇರ್ಕೊಂಡಿರುತ್ತೆ. ನಾವು 2 ಟೈಮ್ಸ್ ಎಲ್ಲ 3 ಟೈಮ್ಸ್ ಚೆಕ್ ಮಾಡಬೇಕಾಗುತ್ತೆ. ಏಕೆ ಅಂತಂದರೆ ಅವರು ನೋಡೋದಿಲ್ಲ, ಹಾಗಾಗಿ ತುಂಬಿಟ್ಬಿಟ್ಟಿರ್ತಾರೆ ಚೀಲಕ್ಕೆ. ಅದಕ್ಕೆ ಒಂದು ಸಲ ಅಲ್ಲದೆ 2 ಸಲಿನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನಾನೇನು ಮಾಡ್ತೀನಿ ಅಂತಂದರೆ ಒಂದು ಬೌಲಲ್ಲಿ ರಾತ್ರಿ ನೆನೆಸಿಟ್ಕೊಂಡ್ಬಿಟ್ಟಿರ್ತೀನಿ. ಅದಾದಮೇಲೆ ಬೆಳಗ್ಗೆ ಹೊತ್ತು ನಾನು ಈ ಥರ ಒಂದ್ಸಲ ಚೆಕ್ ಮಾಡ್ತೀನಿ. ಏಕೆಂದರೆ ಒಂದೊಂದು ಕಾಳು ಏನಾಗುತ್ತೆ, ದೊಡ್ಡ ಕಾಳಿತ್ತು ಅಂತಂದರೆ ಬೇಯುತ್ತೆ, ಇಲ್ಲಾಂದ್ರೆ ಸಣ್ಣ ಸಣ್ಣ ಕಾಳಿತ್ತು ಅಂತಂದರೆ ಅದು ಬೇಯೋದಿಲ್ಲ, ಅಂದರೆ ಕಟ್ಟಿ ಕಟ್ಟಿ ಕಲ್ಲು ಥರನೇ ಇರುತ್ತೆ. ಅದಕ್ಕೇ ನಾನು ಒಂದ್ಸಲ ಈ ಥರ ಚೆಕ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ನಮ್ಮಲ್ಲಿ ಪಾಪುಗೂ ಕೂಡ ನಾವು ಏನು ತಿಂಡಿ ತಿಂತೀವಿ, ಊಟ ಮಾಡ್ತೀವಿ, ಅದನ್ನೇ ನಾವು ಅವಳಿಗೂ ಕೂಡ ಕೊಡ್ತೀವಿ. ಅದಕ್ಕೆ ನಾನು ಒಂದು ಸಲ ಅಲ್ಲದೆ 2 ಸಲ 3 ಸಲ ಚೆಕ್ ಮಾಡಿ ತಿಂಡಿಗೆ ಹಾಕಿರ್ತೀನಿ. ಇಲ್ಲ ಆ್ಯಕ್ಚುಲಿ ಜಿಯೋ wifi ಕನೆಕ್ಷನ್ ನೆನ್ನೆನೇ ಆಗಬೇಕಿತ್ತು, ಬಟ್ ಅದು ರಿಜೆಕ್ಟ್ ಆಯಿತು. ಯಾಕೆ ಅಂತ ಹೇಳಿದರೆ ನಮಗೆ ಗೊತ್ತಿರಲಿಲ್ಲ ಯಾಕೆ ರಿಜೆಕ್ಟ್ ಆಯಿತು ಅಂತ ಹೇಳ್ಬಿಟ್ಟು. ಒಂದ್ಸಲ ಅವ್ರು ಕೊಟ್ಟಿದ್ದಿದ್ದು ಬ್ಯಾಕ್ಗ್ರೌಂಡ್ ವೈಟ್ ಇರಬೇಕು ಅಂತ ಹೇಳ್ಬಿಟ್ಟು, ಬಟ್ ವೈಟ್ ಫೋಟೋನ ಅಪ್ಲೋಡ್ ಮಾಡಿದ್ವಿ, ಬಟ್ ಆಗಲೂ ಕೂಡ ರಿಜೆಕ್ಟ್ ಆಯಿತು. ಆಮೇಲಿಂದ ಗೊತ್ತಾಯಿತು ಆಧಾರ್ ಕಾರ್ಡಲ್ಲಿ ಇಶ್ಯೂ ಇದೆ ಅಂತ ಹೇಳ್ಬಿಟ್ಟು. ಏಕೆ ಅಂತಂದರೆ ನನ್ನ ಹಸ್ಬೆಂಡಿಂದು ಬೆಲ್ಗಾಮ್ ಅಡ್ರೆಸ್ಸಿಂದು ಆಧಾರ್ ಕಾರ್ಡ್ ಇತ್ತು, ಮತ್ತು ನಂದು ತುಮಕೂರು ಅಡ್ರೆಸ್ಸಿಂದಿತ್ತು. ಸೊ ಬೆಲ್ಗಾಮ್ ಅಡ್ರೆಸ್ ಇದ್ರೂ ಕೂಡ ಅಡ್ರೆಸ್ ಚೇಂಜ್ ಇದ್ದು ಕೂಡ ರಿಜೆಕ್ಟ್ ಆಗುತ್ತಂತೆ. ಸೊ ಅದಕ್ಕೆ ನಿನ್ನೆ ಅದು wifi ಕನೆಕ್ಷನ್ ತೊಗೊಳಕ್ಕಾಗಲಿಲ್ಲ. ಆಮೇಲಿಂದ ಇವತ್ತು wifi ಕನೆಕ್ಷನ್ನ ತೊಗೊಂಡ್ವಿ ನಾವು. ಮತ್ತು ನನ್ನ ಫೋಟೋ ಮತ್ತು ನನ್ನ ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡಿದ್ಮೇಲೆ wifi ಕನೆಕ್ಷನ್ ಓಕೆ ಅಂತ ಬಂತು. ಅಲ್ಲಿ ತನಕ ರಿಜೆಕ್ಟೇ ಆಗಿತ್ತು. ಅದಕ್ಕೇ ನೀವು ಕೂಡ ಅಕಸ್ಮಾತ್ ಏನಾದ್ರು wifi ಕನೆಕ್ಷನ್ ತೊಗೊತಿದ್ರಿ ಅಂತಂದರೆ ಅಡ್ರೆಸ್ ಮಾತ್ರ ನೀವು ಎಲ್ಲಿದ್ದೀರೋ ಅಲ್ಲಿಂದೇ ಕೊಡಬೇಕು, ಇಲ್ಲ ಅಂತಂದರೆ ಅವ್ರ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾರೆ. ಸೊ ಇದೊಂದು ಸಣ್ಣ ಇಂಫಾರ್ಮೇಷನ್. ಮತ್ತು ಆಮೇಲಿಂದ ಏನಾಯಿತು, ಲ್ಯಾಂಡ್ಲೈನ್ ಕೂಡ ಕೊಡ್ತಾರೆ ಜಿಯೋ ಕನೆಕ್ಷನ್ಗೆ. ಬಟ್ ಅದು ಇವಾಗ ಏನಾಗುತ್ತೆ, ಮೊದಲು ಲ್ಯಾಂಡ್ಲೈನ್ ಅವರೇ ಕೊಡ್ತಿದ್ರು, ಬಟ್ ಇವಾಗ ಅವ್ರು ಲ್ಯಾಂಡ್ಲೈನ್ ಕೊಡ್ತಿಲ್ಲ. ಆನ್ಲೈನಲ್ಲಿ ಕೂಡ 500 ರುಪೀಸ್ಗೆ ಇಲ್ಲ 600 ರುಪೀಸ್ಗೆ ಲ್ಯಾಂಡ್ಲೈನ್ ಸಿಗುತ್ತೆ, ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ಬಟ್ ಅದು ಬೇಡ ಅಂತ ಹೇಳಿದ್ರೆ ಇವಾಗ ಅವರೊಂದು ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ, ಜಿಯೋ ಜಾಯಿನ್ ಅಂತ ಹೇಳಿಬಿಟ್ಟು. ಅದು ತುಂಬಾ ಎಲ್ಪ್ಫುಲ್ ಅಪ್ಲಿಕೇಶನ್ನು. ಅಕಸ್ಮಾತ್ ನೀವು ನಿಮ್ಮಲ್ಲಿ wifi ಕನೆಕ್ಷನ್ ತೊಗೊಂಡಿದ್ದ ಅಂತ ಅಂದರೆ ಅದರಿಂದ ನೀವು ಜಿಯೋ ಜಾಯಿನ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನೀವು ಯಾರಿಗೆ ಬೇಕಾದ್ರೂ ಕಾಲಿಂಗಲ್ಲಿ ಕಾಲ್ ಮಾಡ್ಬೋದು wifi through. So wifi through ಅಂತಂದರೆ ನೀವು ಬರೀ wifi ಇರೋರಿಗೆ ಕಾಲ್ ಮಾಡಬೇಕು ಅಂತೇನಿಲ್ಲ. ವಿತೌಟ್ wifi ನಾರ್ಮಲ್ ಕಾಲಿಂಗ್ ನೀವು ಹೆಂಗೆ ಮಾಡ್ತೀರೋ ಅದೇ ರೀತಿಯೇ ಕಾಲ್ ಕನೆಕ್ಟ್ ಆಗುತ್ತೆ. ತುಂಬ ಹೆಲ್ಪ್ಫುಲ್ ಅಪ್ಲಿಕೇಶನ್ ಅಂತಲೂ ಹೇಳ್ಬೋದು. ನಮಗೆ ಮೊದಲಿಗೆ ಗೊತ್ತಿರಲಿಲ್ಲ, ನಿನ್ನೆ ಅವ್ರ ಕಡೆ ಕೇಳಿ ತಿಳ್ಕೊಂಡ್ಮೇಲೆ ಗೊತ್ತಾಯಿತು ಜಿಯೋ ಜಾಯಿನ್ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಇದೆ. ಸೊ ಅದರಿಂದ ನಾವು ನಾರ್ಮಲಾಗಿ ಕಾಲ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾವು ಅವ್ರು ಕೂಡ ಕೇಳಿದ್ವಿ. ಸೊ ಒಂದು ಲ್ಯಾಂಡ್ಲೈನ್ ಕನೆಕ್ಷನ್ ಬೇಕಿತ್ತು ನಮಗೆ ಅಂತ ಹೇಳ್ಬಿಟ್ಟು ಅವಾಗ ಅವ್ರು ಹೇಳಿದ್ರು, ಸೊ ಲ್ಯಾಂಡ್ಲೈನ್ ಏನು ತೊಗೊಳೋ ಅಗತ್ಯ ಇರೋದಿಲ್ಲ, ನಿಮ್ಮ ಫೋನಲ್ಲೇ jiojoin ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವ ನಂಬರ್ಗೆ ರಿಜಿಸ್ಟರ್ ಇದೆಯೋ ಸೊ ಆ ಮೊಬೈಲ್ ರಿಜಿಸ್ಟರ್ ಮಾಡ್ಕೊಂಡು ಪಾಸ್ವರ್ಡ್ ಹಾಕಿದ್ರೆ ಆರಾಮ್ಸೆ ನೀವು ಯಾರಿಗೆ ಬೇಕಾದ್ರೂ ಕಾಲ್ ಮಾಡ್ಬೋದು ಅಂತ ಹೇಳಿಬಿಟ್ಟು. ಸೊ ನಾವು ಕೂಡ ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ವಿ. ಸೊ ನಾರ್ಮಲಿ ನಾವು ಹೆಂಗೆ ಕಾಲ್ ಮಾಡ್ತೀವಿ ಎಲ್ಲರಿಗೂ, ಸೊ ಅದೇ ರೀತಿಯೇ ನಾರ್ಮಲಿ ಎಲ್ಲರಿಗೂ ಕಾಲ್ ಹೋಗುತ್ತೆ. ನಾವು ಕೂಡ ಟ್ರೈ ಮಾಡಿ ನೋಡಿದ್ವಿ, ತುಂಬಾ ಚೆನ್ನಾಗಿದೆ ಜಿಯೋ ಕನೆಕ್ಷನ್ ಕೂಡ. ಸೊ ನಾವು ಕೂಡ ಜಿಯೋನೇ ತೊಗೊಂಡಿದ್ದೀವಿ. ಮತ್ತು ನಮ್ಮ ಅಮ್ಮನ ಮನೇಲೂ, ನಮ್ಮ ಅಕ್ಕನ ಮನೇಲೂ, ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಇಡೀ ಫ್ಯಾಮಿಲಿ ಪೂರಾ ಜಿಯೋ ಕನೆಕ್ಷನ್ನೇ ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ ನೆಟ್ವರ್ಕ್ ಕೂಡ. ಒನ್ ಒನ್ ನೆಟ್ವರ್ಕ್ ಏನಾಗುತ್ತೆ, ಸೊ wifiನ ಯೂಸ್ ಮಾಡ್ತೀವಿ, ಆಟೋಮೆಟಿಕಲಿ ಆ wifi ಹೊರ್ಟೋಗುತ್ತೆ, ಇಲ್ಲ ಆಟೋಮೆಟಿಕಲಿ ವಾಯ್ಸೇ ಬರೋದಿಲ್ಲ, ಆ ರೀತಿ ಆಗುತ್ತೆ. ಬಟ್ ಜಿಯೋದಲ್ಲಿ ಆ ಥರ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿದೆ. ಮತ್ತು ಈ ಆ್ಯಪು ಕೂಡ ತುಂಬಾ ಯೂಸ್ಫುಲ್, ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಹೇಳಿಬಿಟ್ಟು ಈ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾಯಿದ್ದೀನಿ. ಹಾಗೆ ನೈಟ್ ಅಮ್ಮನ ಮನೆಗೆ ಹೋಗಿದ್ವಲ್ಲ, ಸೊ ಅಲ್ಲಿಂದ ಬರೋದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ನೈಟ್ ಪಾತ್ರೆನ ತೊಳೆದಿರಲಿಲ್ಲ. ಅದಕ್ಕೆ ಬೆಳಗ್ಗೆ ಬೇಗನೆ ಪಾತ್ರೆ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಅದನ್ನು ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟೆ. ಯಾಕೆ ಅಂತಂದರೆ ಮತ್ತು ಅಡುಗೆ ಮಾಡಿ ತಿಂಡಿ ಮಾಡಿದ್ರೆ ಆದರೂ ಕೂಡ ಸ್ವಲ್ಪ ಜಾಸ್ತಿ ಪಾತ್ರೆ ಆಗುತ್ತೆ, ಅದಕ್ಕೆ ಒಟ್ಟಿಗೆ ತೊಳೆಯೋದು ಕಷ್ಟ ಆಗುತ್ತೆ. ಮತ್ತು ಕ್ಲೀನಿಂಗ್ ಮಾಡಬೇಕಲ್ಲ, ಮತ್ತು ನಾನು ಯೂಟ್ಯೂಬ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಮತ್ತು ವಾಯ್ಸ್ ಓವರ್ ಕೊಡಬೇಕಾಗುತ್ತೆ, ಎಡಿಟಿಂಗ್ ಮಾಡಬೇಕಾಗುತ್ತೆ. ಸೊ ಎಲ್ಲನೂ ಒಂದೇ ಸಲ ಕೆಲಸ ಇಟ್ಕೊಂಡ್ರೆ ಅಂತಂದರೆ ಮಾಡ್ಕೊಳಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಮೊದಲಿಗೆ ಪಾತ್ರೆನ ತೊಳೆದಿಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಜಾಸ್ತಿ ಇರೋದು ಅಂದರೆ ಪಾತ್ರೆ ಬಟ್ಟೆ ಎರಡೇನೆ, ಅವೆರಡು ಕೆಲಸ ಮುಗೀತು ಅಂತಂದರೆ ಎಲ್ಲ ಕೆಲಸ ಮುಗ್ದಂಗೆ. ಅದರಲ್ಲೂ ಪಾತ್ರೆ ಅಂತೂ ತುಂಬಾ ಇರುತ್ತೆ. ಅದಕ್ಕೇನೆ ಪಾತ್ರೆ ತೊಳ್ಕೊಂಬಿಟ್ವಿ ಅಂತಂದರೆ ಅಡುಗೆ ಮನೆ ತುಂಬ ಕ್ಲೀನಾಗಿರುತ್ತೆ. ಮತ್ತು ನನಗೆ ಎಡಿಟಿಂಗ್ ಮಾಡೋಕ್ಕೆ ಮತ್ತು ವಾಯ್ಸ್ ಓವರ್ ಮಾಡೋಕ್ಕೆ ಸ್ವಲ್ಪನಾದರೂ ಟೈಮ್ ಜಾಸ್ತಿ ಸಿಗುತ್ತೆ, ಅದಕ್ಕೇನೆ. ಸೊ ನೀವು ಅಂದ್ಕೊಂಡಿರ್ಬೋದು, ಸೊ ಯೂಟ್ಯೂಬ್ ವ್ಲಾಗ್ಸ್ ಮಾಡೋದು, ಎಡಿಟಿಂಗ್ ಮಾಡೋದು ತುಂಬಾ ಈಸಿ ಇರ್ಬೋದು ಅಂತ ಹೇಳ್ಬಿಟ್ಟು, ಬಟ್ ಅಷ್ಟಾಗಿ ಈಸಿ ಅಲ್ಲ ಅದು, ತುಂಬಾ ಕಷ್ಟ ಇರುತ್ತೆ. ಏಕೆ ಅಂತಂದರೆ ಜಾಸ್ತಿ ಟೈಮ್ ಹಿಡಿಯೋದು ಅಂದರೆ ಎಡಿಟಿಂಗಲ್ಲೇ. ಸೊ ಮಾಮೂಲಿ ವೀಡಿಯೋಸ್ ಮಾಡೋದು ತುಂಬಾ ಸುಲಭ, ನಾರ್ಮಲಿ ವೀಡಿಯೋಸ್ ಮಾಡೋದು ಮಾಡ್ಕೊತಾ ಇರ್ಬೋದು, ಬಟ್ ಎಡಿಟಿಂಗ್ ಅನ್ನೋದು ತುಂಬಾ ಕಷ್ಟ ಆಗಿರುತ್ತೆ. ಮತ್ತು ನಾವಂತೂ ಸ್ವಲ್ಪ ಅಂದರೆ ಫುಲ್ ನಾನೇನು ಮಾಡ್ತೀನಿ, ಈಗ ವೀಡಿಯೋಸ್ನ ಕಂಟಿನ್ಯೂ ಆಗಿ ನಾನು ಶೂಟ್ ಮಾಡ್ತಾಯಿರ್ತೀನಿ. ಯಾಕೆ ಅಂತಂದರೆ ಇವತ್ತೇನಾಯಿತು, ಸೊ ಮೊಸರು ಬಜ್ಜಿ ಮಾಡ್ತಿದ್ದೆ, ಬಟ್ ಅದರಲ್ಲಿ ಮೊಸರು ಹಾಕಿರೋ ವೀಡಿಯೋನೇ ಕಟ್ ಮಾಡಿಬಿಟ್ಟಿದ್ದೀನಿ. ಯಾಕೆಂದರೆ ಸ್ಟಾಪ್ ಮಾಡಿದ್ನಲ್ಲ ವೀಡಿಯೋ, ನಾನು ಸ್ಟಾಪ್ ಮಾಡಿದ್ಮೇಲೆ ಮರ್ತೇ ಹೋಗ್ಬಿಡ್ತೀನಿ ಆನ್ ಮಾಡೋದು. ಅದಕ್ಕೆ ನಾನು ಎಲ್ಲೂ ಕೂಡ ಕಟ್ ಮಾಡೋದಿಲ್ಲ. ಆಮೇಲಿಂದ ಎಡಿಟಿಂಗ್ ಮಾಡಬೇಕಾದ್ರೆ ಎಲ್ಲಿ ಬೇಕಾರಲ್ಲಿ ಕಟ್ ಮಾಡಿಕೊಂಡು ನಾನು ಎಡಿಟಿಂಗ್ ಮಾಡ್ಕೊತೀನಿ. ಆಮೇಲಿಂದ ಲಾಸ್ಟಿಗೆ ಎಲ್ಲ ಎಡಿಟಿಂಗ್ ಆದಮೇಲೆ ನಾನು ವಾಯ್ಸ್ ಓವರ್ನ ಕೊಡ್ತೀನಿ. ಬಟ್ ವಾಯ್ಸ್ ಓವರಲ್ಲಿ ಏನಾಗುತ್ತೆ, ಒಂದೊಂದು ಸಲ ನಾನು ಏನು ಮಾತಾಡಬೇಕು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಹೊಸ್ದಾಗಿ ವ್ಲಾಗ್ಸ್ನ ಮಾಡ್ತಿರೋರು ಅಷ್ಟೇ, ನಾನು ಕೂಡ ಮೊದಲು ವ್ಲಾಗ್ಸ್ನ ಮಾಡಬೇಕಾದ್ರೆ ಸೊ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗ ನಾನು ನನ್ನ ವ್ಲಾಗ್ನ ಹೇಗೆ ಮಾಡಬೇಕು ಅನ್ನೋದನ್ನ ವೇ ಆಫ್ ವ್ಲಾಗ್ ಮಾಡೋದನ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಏಕೆ ಅಂತಂದರೆ ನಾನು ಅಡುಗೆ ಮನೇಲಿ ಎಷ್ಟು ಕುಕ್ಕಿಂಗ್ ಮಾಡ್ತಿರ್ತೀನಿ, ಬಟ್ ಮತ್ತು ನನ್ನ ಮಗಳಿಗೂ ಕೂಡ ಅಷ್ಟು ಟೈಮ್ ಕೊಡಬೇಕಾಗುತ್ತೆ. ಸೊ ಅವಳು ಕೂಡ ನನ್ನ ಬಿಟ್ಟಿರೋದೇ ಇಲ್ಲ. ಅವಳನ್ನ ಹಿಡ್ಕೊಂಡು ವ್ಲಾಗ್ಸ್ನ ನಾರ್ಮಲ್ ವ್ಲಾಗ್ಸ್ ಮಾಡೋದು ತುಂಬಾ ಕಷ್ಟ. ಸೊ ಅದಕ್ಕೇ ನಾನು ಈ ರೀತಿ ವ್ಲಾಗಿಂಗ್ ಸ್ಟೈಲ್ನ ಇದು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇದು ನನಗೆ ಸ್ವಲ್ಪ ಅದಕ್ಕಿಂತ ಇದು ಸ್ವಲ್ಪ ಈಸಿಯೆಸ್ಟ್ ವೇ ವ್ಲಾಗ್ ಮಾಡೋದು. ಮತ್ತು ವಾಯ್ಸ್ ಓವರ್ ಕೊಡಬೇಕಾದ್ರೂ ಅಷ್ಟೇ, ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಸೆಕೆಂಡ್ ವೀಡಿಯೋ ಇದನ್ನು ವಾಯ್ಸ್ ಓವರ್ ಕೊಡ್ತಾ ಇರೋದು, ಅಷ್ಟಾಗಿ ಏನು ಮಾತಾಡಬೇಕು ಅನ್ನೋದು ಅಷ್ಟಾಗಿ ಆಮೇಲೆ ಹೋಗ್ತಾ ಹೋಗ್ತಾ ಅದೇ ರೂಢಿ ಆಗುತ್ತೆ. ಮತ್ತು ಹೊಸ್ದಾಗಿ ವ್ಲಾಗ್ಸ್ ಮಾಡ್ತಿರೋರು ಅಷ್ಟೇ, ವ್ಲಾಗ್ಸಿಗೆ ನೀವು ಯೂಟ್ಯೂಬ್ ವ್ಲಾಗ್ಸ್ನ ಮಾಡ್ತಿದ್ದೀರಾ ಅಂತಂದರೆ ತುಂಬ ಜಾಸ್ತಿ ಅದಕ್ಕೆ ಬಂಡವಾಳ ಹಾಕಿ ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಯೂಟ್ಯೂಬಿಂದ ಅರ್ನಿಂಗ್ಸ್ ಬಂದಮೇಲೆ ನೀವು ಬಂಡವಾಳ ಹಾಕೋದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಅದಕ್ಕಿಂತ ಮುಂಚೆ ನೀವು ಎಲ್ಲನೂ ಇನ್ವೆಸ್ಟ್ ಮಾಡಿ ವ್ಲಾಗ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ ಸೊ ದುಡ್ಡು ಕೂಡ ವೇಸ್ಟ್ ಆಗುತ್ತೆ. ಏಕೆಂದರೆ ಯೂಟ್ಯೂಬಿಂದ 100% ದುಡ್ಡು ಬರುತ್ತೆ, ಬಟ್ ಅದು ಯಾವಾಗ ಬರುತ್ತೆ ಅಂತ ಹೇಳೋಕೆ ಬರೋದಿಲ್ಲ. ಯಾಕೆಂದರೆ ಯೂಟ್ಯೂಬಿಂದ ತುಂಬ ರೂಲ್ಸು ಇದ್ದಾವೆ. ಸೊ ಅದು ನಾನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಯೂಟ್ಯೂಬಲ್ಲಿ ನೀವು ಅರ್ನಿಂಗ್ಸ್ ಬಂದಮೇಲೆ ನೀವು ಇನ್ವೆಸ್ಟ್ಮೆಂಟ್ನ ಮಾಡಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಸೊ ಮೊದಲು ಇನ್ವೆಸ್ಟ್ ಮಾಡಿ ದುಡ್ಡು ಬರ್ದರೆ ತುಂಬ ಬೇಜಾರಾಗುತ್ತೆ. ಅದಕ್ಕೇ ಆದಷ್ಟು ಹೊಸ್ದಾಗಿ ವ್ಲಾಗ್ಸ್ನ ಮಾಡ್ತಿರೋರು, ಇಲ್ಲ ಅಂತಂದರೆ ಅರ್ನಿಂಗ್ ಬಗ್ಗೆ ಯೋಚನೆ ಮಾಡ್ತಿರೋರು ಸ್ವಲ್ಪ ಕಮ್ಮಿ ಬಂಡವಾಳದಲ್ಲಿ ನೀವು ಇನ್ವೆಸ್ಟ್ ಮಾಡಿ ವ್ಲಾಗ್ಸ್ನ ಮಾಡಿ, ಆಮೇಲಿಂದ ಅರ್ನಿಂಗ್ಸ್ ಬಂದಮೇಲೆ ನೀವು ಆಮೇಲಿಂದ ಇನ್ವೆಸ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಸಿಂಪಲಾಗಿ ನಾನು ಬ್ರೆಡ್ ಪಲಾವ್ನ ಮಾಡ್ಕೊಳೋಣ ಅಂದ್ಕೊಂಡಿದ್ದೆ. ಏಕೆ ಅಂತಂದರೆ ನೈಟು ನಾನು ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಅದಕ್ಕೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆ ರೊಟ್ಟಿ ಮಾಡೋದು ಅಷ್ಟಾಗಿ ಟೈಮ್ ಸಿಗೋದಿಲ್ಲ, ನೈಟಲ್ಲಿ ಟೈಮ್ ಸಿಗುತ್ತಲ್ಲ. ಸೊ ಅದಕ್ಕೆ ನಾನು ನೈಟ್ ಹೊತ್ತು ರೊಟ್ಟಿ ಇಲ್ಲ ಏನಾನ ಬೇರೆ ಸ್ಪೆಷಲ್ ಮಾಡಬೇಕು ಅಂತ ಹೇಳಿದ್ರೆ ನೈಟ್ ಹೊತ್ತು ಮಾಡಿರ್ತೀನಿ. ಬೆಳಗ್ಗೆ ಸಿಂಪಲಾಗಿರೋದನ್ನೇ ಕ್ವಿಕ್ಕಾಗಿ ಆಗಿರೋದನ್ನು ಮಾಡ್ಕೊತೀನಿ. ಅದಕ್ಕೆ ಇವತ್ತು ಬ್ರೆಡ್ ಪಲಾವ್ನ ಮಾಡೋಣ ಅಂದ್ಕೊಂಡಿದ್ದೆ. ಅದು Hotel ಸ್ಟೈಲಲ್ಲಿ ಬ್ರೆಡ್ ಪಲಾವ್ನ ಮಾಡ್ತಾಯಿದ್ದೀನಿ. ನಾನು ಬ್ರೆಡ್ ಪಲಾವ್ಗೆ ನಾನಿಲ್ಲಿ ಜಾಸ್ತಿ ಏನು ತರಕಾರಿ ತೊಗೊಂಡಿಲ್ಲ, ಬರೀ ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸ್ ಅಷ್ಟೇ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕಿದ್ರೆ ಏನಾಗುತ್ತೆ, ಕ್ಯಾಪ್ಸಿಕಮ್ ಸ್ವಲ್ಪ ನೀರು ಬಿಟ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ ಪಲಾವ್ ಅಂತ ಹೇಳಿಬಿಟ್ಟು ನಾನು ಕ್ಯಾಪ್ಸಿಕಮ್ನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಯಿತು ಬೇಕು ಅಂತ ಅನಿಸಿದ್ರೆ ನೀವು ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಗೆಡ್ಡೆಕೋಸನ್ನ ಕೂಡ ಆ್ಯಡ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಗೆಡ್ಡೆಕೋಸನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಹಾಗೆ ನಾನಿಲ್ಲಿ ಎರಡು ಸೈಜ್ ದೊಡ್ಡ ಸೈಜಿನ ಟೊಮೊಟೊನ ತೊಗೊಂಡಿದ್ದೀನಿ. ಹಾಗೆ ನಾನೇ ಸಣ್ಣ ಸೈಜ್ ಒಂದು 3-4 ಈರುಳ್ಳಿನ ತೊಗೊಂಡಿದ್ದೀನಿ. ಟೊಮೊಟೊ ಮತ್ತು ಈರುಳ್ಳಿನ ನಾನು ಪಲಾವ್ಗೆ ಒಗ್ಗರಣೆಗೆ ಹಾಕ್ಕೊತೀನಿ ಹೊರತು ಮಿಕ್ಸರ್ಗೆ ಹಾಕ್ಕೊಳೋದಿಲ್ಲ. ಏಕೆ ಅಂತಂದರೆ ಒಬ್ಬೊಬ್ಬರ ಸ್ಟೈಲ್ ಒಂದೊಂದು ಥರ ಇರುತ್ತೆ. ಬಟ್ Hotel ಸ್ಟೈಲಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಅವರು ಮಿಕ್ಸರ್ಗೆ ಟೊಮೊಟೊ ಹಾಕೋದಿಲ್ಲ, ಬರೀ ಈರುಳ್ಳಿ ಅಷ್ಟೇ ಒಂದು ಎರಡು ಅಷ್ಟೇ ಹಾಕಿರ್ತಾರೆ. ನಾನು ಕೂಡ ಒಂದು 4 ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ 2 ಈರುಳ್ಳಿನ ಇದೇ ರೀತಿ ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ.
ನಾನಿಲ್ಲಿ ಮಿಕ್ಸರ್ಗೆ ಮಸಾಲೆಗೆ ಅಂತ ಹೇಳಿಬಿಟ್ಟು ಒಂಚೂರು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ 6ರಿಂದ 7 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ, ಹಾಗೆ ಶುಂಠಿ ಬೆಳ್ಳುಳ್ಳಿ, ಹಾಗೆ ಚಕ್ಕೆ ಲವಂಗ ಮತ್ತು ಪಲಾವ್ ಎಲೆ ಮತ್ತು ಪುದೀನನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ, ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ. ಇಷ್ಟು ಬ್ರೆಡ್ ಪಲಾವ್ ಮಾಡಲಿಕ್ಕೆ ಮಸಾಲೆ ಅಂದರೆ ಮಿಕ್ಸರ್ ಜಾರ್ಗೆ ಹಾಕಬೇಕಾಗಿರೋ ಮಸಾಲೆ. ಇಷ್ಟು ಮಸಾಲೆ ನೀವು ಹಾಕಿದ್ರೆ ಸಾಕು. ಮತ್ತು ತೆಂಗಿನಕಾಯಿ ಕೂಡ ತುಂಬ ಜಾಸ್ತಿ ಹಾಕಬಾರ್ದು, ನೀವು ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಸಾಕು. ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ಅದು ಚಟ್ನಿ ಥರ ಟೇಸ್ಟ್ ಬಂದುಬಿಡುತ್ತೆ. ಅದಕ್ಕೇನೆ ಪಲಾವ್ಗೆ ಆಗಲಿ ಟೊಮೊಟೊ ಬಾತ್ಗೆ ಆಗಲಿ ಎರಡಕ್ಕೂ ಕೂಡ ನೀವು ತೆಂಗಿನಕಾಯಿನ ಬಳಸ್ತಿದ್ದೀರಾ ಅಂತಂದರೆ ಸ್ವಲ್ಪ ಅಷ್ಟೇ ತೆಂಗಿನಕಾಯಿನ ಬಳಸ್ಕೋಬೇಕು. ಬಟ್ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಿದ್ದಾರೆ ಅವರು ಅಂತಂದರೆ ಅವರು ತೆಂಗಿನಕಾಯಿನ ಬಳಸೋದಿಲ್ಲ, ಜಾಸ್ತಿ ಬಳಸೋದಿಲ್ಲ ಅಂತಂದರೆ ಅವ್ರು ಸ್ವಲ್ಪನೂ ಹಾಕೋದಿಲ್ಲ. ಬಟ್ ನಾವು ನಮ್ಮ ಮನೆಯಲ್ಲಿ ಸ್ವಲ್ಪ ಟೇಸ್ಟ್ ಬರಬೇಕು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿನ ಬಳಸ್ಕೊಂಡಿದ್ದೀನಿ. ಸ್ವಲ್ಪ ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ಚಟ್ನಿ ಥರ ಟೇಸ್ಟ್ ಬಂದುಬಿಡುತ್ತೆ, ಚೆನ್ನಾಗೂ ಇರೋದಿಲ್ಲ. ಅದಕ್ಕೆ ಸ್ವಲ್ಪ ಅಷ್ಟೇ ತೆಂಗಿನಕಾಯಿನ ಹಾಕ್ಕೋಬೇಕು. ಹಾಗೆ ನಾನಿವಾಗ ಇದಕ್ಕೆ ಆವಾಗಲೇ 2 ಈರುಳ್ಳಿನ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನು ಈರುಳ್ಳಿ ಅಷ್ಟೇ ಹಾಕ್ಕೊಂಡಿದ್ದೀನಿ, ಟೊಮೊಟೊ ಹಾಕ್ಕೋಬಾರ್ದು. ಟೊಮೊಟೊ ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಹಾಗೆ ಇದನ್ನು ನಾವು ನುಣ್ಣಗೆ ಮಿಕ್ಸರ್ ಗ್ರೈಂಡ್ನ ಮಾಡ್ಕೋಬೇಕಾಗುತ್ತೆ. ತರ್ತರಿ ಇರಬಾರ್ದು, ಫುಲ್ ಪೇಸ್ಟ್ ಥರನೂ ಅಲ್ಲ, ಫುಲ್ ತರ್ತರಿನೂ ಅಲ್ಲ, ಅಷ್ಟು ಥರ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ನಾವು ಇದಕ್ಕೆ ಮಿಕ್ಸರ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ದೊಡ್ಡ ದೊಡ್ಡದಾಗಿ ನೀವು ಮಿಕ್ಸರ್ನ ಮಾಡ್ಕೊಂಡ್ರಿ ಅಂತ ಅಂದರೆ ಬಾಯಿ ಬಾಯಿಗೆ ಸಿಗುತ್ತೆ. ಅದಕ್ಕೇನೆ ಸ್ವಲ್ಪ ಈ ಥರ ಚಟ್ನಿ ಥರ ನೋಡ್ತಾ ಇದ್ದೀರಲ್ಲ, ಅಷ್ಟು ಅದಕ್ಕೆ ನೀವು ಹಾಕ್ಕೊಂಡ್ರೆ ಸಾಕು. ಅದನ್ನು ಒಂದು ಸೈಡ್ಗೆ ಇಟ್ಟು ನಾನಿಲ್ಲಿ 1 ಗ್ಲಾಸ್ ಹಾಕುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ಇಬ್ಬರಿಗೆ ಆಗುವಷ್ಟು ಪಲಾವ್ನ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ನೀವು ಜಾಸ್ತಿ ಜನಕ್ಕೆ ಪಲಾವ್ನ ಮಾಡ್ತಿದ್ದೀರಾ ಅಂತಲೇ ಈ ಕ್ವಾಂಟಿನ ಡಬಲ್ ಮಾಡ್ಕೊತಾ ಹೋಗ್ಬೋದು. ಆವಾಗ ನೀವು ಜಾಸ್ತಿ ಜನಕ್ಕೆ ಪಲಾವ್ ಮಾಡ್ಬೋದು. ನಾನಿಲ್ಲಿ ಇಬ್ರಿಗೂ ಆಗುವಷ್ಟು ಪಲಾವ್ನ ಅಷ್ಟೇ ಮಾಡ್ತಾಯಿದ್ದೀನಿ. ಇವಾಗ ನಾನು ಪಲಾವನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಮೊದಲಿಗೆ ಒಂದು ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೋಬೇಕು. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊತಿದ್ದೀನಿ. ಎಷ್ಟು ಅಂತ ಹೇಳಿದ್ರೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಹಾಕುವಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ಕೊತಿದ್ದೀನಿ. ಹಾಗೆ ಇಲ್ಲಿ ನಾನಿಲ್ಲಿ ಸಾಸಿವೆನ ಹಾಕ್ಕೊತಾ ಇದ್ದೀನಿ, ಜೀರಿಗೆನ ಬಳಸ್ಕೊತಿಲ್ಲ. ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಇದನ್ನು ಒಂದ್ಸಲ ಫ್ರೈ ಮಾಡ್ಕೊಂಬಿಡೋಣ. ಹಾಗೆ ಇದಕ್ಕೆ ನಾನು ಬಟಾಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಣ ಬಟಾಣಿನ ತೊಗೊಂಡಿದ್ದೀನಿ, ನೈಟ್ ಫುಲ್ ಓವರ್ ನೈಟ್ ನೆನೆಸಿ ತೊಗೊಂಡಿದ್ದೀನಿ. ನಿಮ್ಮೆಲ್ಲ ಹಸಿ ಬಟಾಣಿ ಇತ್ತು ಅಂದರೆ ಹಸಿ ಬಟಾಣಿ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಹಾಗೆ ದೊಡ್ಡ 2 ಟೊಮೊಟೊನ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಮಿಕ್ಸ್ ತರಕಾರಿನ ತೊಗೊಂಡಿದ್ದೀನಿ. ತರಕಾರಿಗೆ ನಾನು ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟ್ ಅಷ್ಟೇ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊಂಡಿಲ್ಲ. ನಿಮಗೆ ಕ್ಯಾಪ್ಸಿಕಮ್ ಇಷ್ಟ ಬೇಕು ಅಂತ ಹೇಳಿದರೆ ನೀವು ಆ್ಯಡ್ ಕೂಡ ಮಾಡ್ಕೋಬಹುದು. ಹಾಗೆ ನಾನು ಇದಕ್ಕೆ ಆವಾಗಲೇ ಮಿಕ್ಸರ್ ಜಾರ್ಗೆ ಮಸಾಲೆನ ಹಾಕ್ಕೊಂಡಿದ್ನಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಹಾಗೆ ಇದಕ್ಕೆ ಒಂದು ಗ್ಲಾಸಷ್ಟು, ಅಂದರೆ ಯಾವ ಗ್ಲಾಸಲ್ಲಿ ಅಕ್ಕಿನ ಅಳತೆ ಮಾಡ್ಕೊಂಡಿದ್ದೀರೋ ಅದೇ ಗ್ಲಾಸಷ್ಟು ಅಳತೆಯಲ್ಲಿ ಮಿಕ್ಸರ್ ಜಾರನ್ನ ಮಸಾಲೆಗೆ ಹಾಕಿ ಇದಕ್ಕೆ ಹಾಕಬೇಕಾಗುತ್ತೆ. ಸೊ ಟೋಟಲಿ ನಾವು ಒಂದು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ 3 ಗ್ಲಾಸ್ ಆಗುವಷ್ಟು ನೀರನ್ನ ಇಡ್ತಾಯಿದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಮೆತ್ತಗಿರಬೇಕು ಪಲಾವ್ ಅಂತ ಹೇಳಿಬಿಟ್ಟು ಅವಳಿಗೆ 3 ಗ್ಲಾಸ್ ಇಡ್ತಿದ್ದೀನಿ. ನಿಮಗೆ ಮೆತ್ತಗೆ ಬೇಡ, ಉದುರುದ್ರಾಗ ಬೇಕು ಅಂತ ಹೇಳಿದರೆ 2 ಗ್ಲಾಸ್ ಅಷ್ಟೇ ನೀರು ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅರಿಶಿನ ಆ್ಯಡ್ ಮಾಡ್ಕೊಂಡ್ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಚೆನ್ನಾಗಿ. ಸ್ವಲ್ಪ ವಾಯ್ಸೇನೋ ಒಂಥರ ಗರಗರ ಗರ ಬರ್ತದೆ. ಸೊ ಆಮೇಲಿಂದ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ನಲ್ಲ, ಅದನ್ನು ತೊಳೆದು ಹಾಕೋಬೇಕು ಚೆನ್ನಾಗಿ. ಅದಾದಮೇಲೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಹಾಗೆ ಮಿಕ್ಕಿರೋ 2 ಗ್ಲಾಸಷ್ಟು ನೀರನ್ನ ಕೂಡ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ 3 ಗ್ಲಾಸ್ ಆಗೋವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀವು 2 ಗ್ಲಾಸ್ ಆಗೋವಷ್ಟು ನೀರನ್ನ ಮಾತ್ರ ಹಾಕ್ಕೊಳ್ಳಿ. ಆಮೇಲಿಂದ ಸ್ವಲ್ಪ ಕುದಿಲಿಕ್ಕೆ ಬಿಟ್ಟ ಮೇಲೆ ಇದಕ್ಕೆ ನಾವು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ನ ಹಾಕ್ಕೋಬೇಕಾಗತ್ತೆ. ಅದು ಅಷ್ಟರಲ್ಲಿ ನಾನಿಲ್ಲಿ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಬಿಡ್ತೀನಿ. ಮೊಸರು ಬಜ್ಜಿಗೆ ನಾನಿಲ್ಲಿ ಒಂದು ಬೌಲ್ ಆಗೋವಷ್ಟು ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಟೊಮೊಟೊನೂ ಕೂಡ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಹಸಿಮೆಣ್ಸಿನ್ಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ವೀಡಿಯೋನ ಸ್ಟಾಪ್ ಮಾಡಿದ್ದೆ, ಸೊ ಅದಕ್ಕೇ ಆ ವೀಡಿಯೋ ಎಡಿಟ್ ಕಟ್ಟಾಗಿದೆ. ಸೊ ಅದಕ್ಕೇ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಾದಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಉಪ್ಪನ್ನ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಜಾಸ್ತಿ ಆದ್ರೂ ಸೊ ತಿನ್ನಲಿಕ್ಕೆ ಆಗೋದಿಲ್ಲ, ಅದಕ್ಕೇ ಸ್ವಲ್ಪ ಕಮ್ಮಿ ಇದ್ದರೂ ನಡೆಯುತ್ತೆ. ಸೊ ಜಾಸ್ತಿ ಮಾತ್ರ ಆಗಬಾರ್ದು. ಅದಕ್ಕೇ ಈ ನಮ್ಮ ಮನೇಲಿ ಈ ರೀತಿನ ನಾವು ಮೊಸರು ಬಜ್ಜಿ ಮಾಡ್ಕೊತೀವಿ. ಇದಕ್ಕೆ ನೀವು ಸೌತೆಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು. ಅದನ್ನು ಆ್ಯಡ್ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೇಲಿ ನೀರನ್ನ ಆ್ಯಡ್ ಮಾಡ್ಕೊಳೋದಿಲ್ಲ, ಇದಕ್ಕೆ ಗಟ್ಟಿಯಾಗೇ ಇರುತ್ತೆ ಮೊಸರು ಬಜ್ಜಿ, ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನಿಲ್ಲಿ ಕುಕ್ಕರ್ ಕೂಗೋ ಅಷ್ಟರಲ್ಲಿ ಬ್ರೆಡ್ನ ತೊಗೊಂಡಿದ್ನಲ್ಲ, ಬ್ರೆಡ್ನ ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಅಂದರೆ ತೀರಾ ಸಣ್ಣನೂ ಬೇಡ, ದೊಡ್ಡನೂ ಬೇಡ. ಒಂದು ಬ್ರೆಡ್ಡಲ್ಲಿ 9 ಪೀಸ್ ಆಗುವಷ್ಟು ಬ್ರೆಡ್ನ ಕಟ್ ಮಾಡಿಕೊಂಡ್ರೆ ಸಾಕು. ಈ ಬ್ರೆಡ್ ಪಲಾವ್ ತುಂಬಾ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ಬ್ರೆಡ್ಡು. ಬ್ರೆಡ್ನ ನಾವು ಹೋಟ್ಲಲ್ಲಿ ಏನು ಮಾಡ್ತಾರೆ, ಎಣ್ಣೆಲಿ ಫುಲ್ ತೇಲ್ಸೇ ಬಿಡ್ತಾರೆ. ಸೊ ತೇಲಿಸ್ಬಾರ್ದು, ಫುಲ್ ತೇಲ್ಸಿದ್ರೆ ಆಯಿಲಿ ಫುಲ್ ಜಾಸ್ತಿ ಇರುತ್ತೆ. ಅದಕ್ಕೇ ಜಸ್ಟ್ ಪ್ಯಾನಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅಷ್ಟು ಫ್ರೈ ಮಾಡಿಕೊಂಡ್ರೆ ಮೀಡಿಯಮ್ ಆಗೇ ಇರುತ್ತೆ.
ನೋಡ್ತಾ ಇದ್ದೀರಲ್ಲ, ಒಂದು ಕಡೆ ಬ್ರೆಡ್ಡು ಕೂಡ ಫ್ರೈ ಆಗಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಹಾಗೆ ಇನ್ನೊಂದು ಕಡೆ ಕುಕ್ಕರ್ ಬಿಟ್ಟಿದೆಯಾ ಅಂತ ಹೇಳಿ ಒಂದು ಸರಿ ನೋಡ್ಕೊಂಬಿಡೋಣ. ಈ ಕಡೆ ಕುಕ್ಕರು ಕೂಡ ಕ್ಲೀನಾಗಿ ವಿಷಿಲ್ ಬಿಟ್ಟು ರೆಡಿಯಾಗಿದೆ. ಸೊ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ, ಒಂದು ಕಡೆ ಖಾರ ಇತ್ತು, ಇಲ್ಲಾಂದರೆ ಒಂದು ಕಡೆ ಬರೀ ಅನ್ನ ಇತ್ತು ಅಂತ ಹೇಳಿದ್ರೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಈ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ಆವಾಗಲೇ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ವಲ್ಲ ಬ್ರೆಡ್ನ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ಸೊ ಫೈನಲಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ಸೂಪರಾಗಿರೋ ಬ್ರೆಡ್ ಪಲಾವ್ ಫೈನಲಿ ರೆಡಿ ಆಗುತ್ತೆ. ಟೇಸ್ಟ್ ಮಾಡೋದು ತುಂಬಾ ತುಂಬ ಚೆನ್ನಾಗಿರುತ್ತೆ. ನಿಮ್ಮನೇಲೂ ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೇಮ್ Hotel style ಥರನೇ ಈ ಥರ ಟೇಸ್ಟ್ ಬರುತ್ತೆ. ಹೋಟೆಲಲ್ಲೂ ಕೂಡ ಇದೇ ರೀತಿಯೇ ಮಾಡ್ತಾರೆ. ತುಂಬಾ ತುಂಬ ಚೆನ್ನಾಗಿರುತ್ತೆ. ನಾವು ತಿಂಡಿ ತಿಂದು ರೆಡಿ ಆಗುವಷ್ಟರಲ್ಲಿ ಜಿಯೋದವರು ಕೂಡ wifi ಅವರು ಕೂಡ ಬಂದರು. ಸೊ ಅವ್ರು ಬಂದಮೇಲೆ wifi ಕನೆಕ್ಷನ್ ಕೂಡ ಸಿಕ್ತು. ಏಕೆಂದರೆ ನನಗೆ wifi ಕನೆಕ್ಷನ್ ತುಂಬಾ ಇಂಪಾರ್ಟೆಂಟ್. ಏಕೆಂದರೆ ನಾನು ವೀಡಿಯೋಸ್ ಮಾಡ್ತೀನಿ, ವ್ಲಾಗ್ಸ್ನ ಮಾಡ್ತಾಯಿರ್ತೀನಿ. ಸೊ ಎಡಿಟ್ ಮಾಡಿ ನಾರ್ಮಲ್ ಮೊಬೈಲ್ ಡೇಟಾ ನನಗೆ ಅಷ್ಟೊತ್ತಿಗೆ ಯೂಸ್ ಆಗೋದಿಲ್ಲ. ಅದಕ್ಕೆ ನಾನು wifi ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ನನ್ನ ಹಸ್ಬೆಂಡ್ಗೆ ಹೇಳಿ wifi ಕನೆಕ್ಷನ್ನ ತೊಗೊಂಡೆ. ಸೊ wifi ಕನೆಕ್ಷನ್ ಇದ್ದರೆ ಏನಾಗುತ್ತೆ ಅಂತಂದರೆ ಈಸಿಲಿ ಅಪ್ಲೋಡ್ ಮಾಡ್ಬೋದು ವೀಡಿಯೋಸ್ನ, ಮತ್ತು ಕ್ಲಾರಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ನಮ್ಮ ವೀಡಿಯೋಸ್ ಏನು ಹೆಂಗಿರುತ್ತೆ, 7 to 8 GB ಅಷ್ಟೇ ಇರುತ್ತೆ. ನಾರ್ಮಲ್ ಫೋನಲ್ಲಿ 1 GB ಅಷ್ಟೇ ಇರುತ್ತೆ. ಸೊ ಅನ್ಲಿಮಿಟೆಡ್ ತೊಗೊಂಡ್ರೂ ಕೂಡ ಅಷ್ಟು ಸ್ಪೀಡಾಗಿ ವೀಡಿಯೋಸ್ ಅಪ್ಲೋಡ್ ಆಗೋದಿಲ್ಲ. ಅದಕ್ಕೆ wifi ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ಇವತ್ತು ವೀಡಿಯೋ ಮಾಡಿದ್ವಿ ಅಂತಂದರೆ wifi ಇತ್ತು ಅಂದರೆ ಇವತ್ತೇ ಕೂಡ ಅಪ್ಲೋಡ್ ಮಾಡ್ಬೋದು. ಇಲ್ಲ ಅಂತಂದರೆ ಅದು ಆಲ್ಮೋಸ್ಟ್ ಮೊಬೈಲ್ ಡೇಟಾದಲ್ಲಿ ಅಪ್ಲೋಡ್ ಮಾಡಿದ್ರಿ ಅಂತ ಹೇಳಿದ್ರೆ 1 ಗಂಟೆ 2 ಗಂಟೆ ತೊಗೊಳುತ್ತೆ. ಅದಕ್ಕೇನೆ ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.